Hello, hi, welcome to my channel. ಆತ್ಮೀಯ ಶಿಕ್ಷಕರೇ, ಎಸ್ ಎಲ್ ಸಿ ಮೌಲ್ಯಮಾಪನ ಎರಡು ಸಾವಿರದ ಇಪ್ಪತ್ತೈದು Registration for S L C Examination one ಅನ್ನುವ ಒಂದು ವಿಷಯದ ಮೇಲೆ ನಿಮ್ಗೆ ತಿಳಿಸ್ತಾ ಇದ್ದೇನೆ. ಸೊ ಕೊಟ್ಟಿರುವ ಲಿಂಕನ ಅನ್ವಯ ತಾವು ಇಲ್ಲಿ ಮೌಲ್ಯಮಾಪನಕ್ಕೆ ಹೇಗೆ ರಿಜಿಸ್ಟ್ರೇಷನ್ ಮಾಡಬೇಕು ಅಂತಕ್ಕಂಥದ್ದು ತಿಳಿಸ್ಕೊಡ್ತಾ ಇದ್ದೀನಿ ತಮಗೆ. ಸೊ ಇಲ್ಲಿ ಎಂಟರ್ ಇವ್ಯಾಲ್ಯೂಯೇಟರ್ ನಂಬರ್ ಕೊಟ್ಟಿದ್ದಾರೆ. ಇಲ್ಲಿ ತಾವು ಸರಿಯಾದಂತಹ ತಮ್ಮ ಮೌಲ್ಯಮಾಪನದ ಒಂದು ಸಂಕೇತವನ್ನು ಇಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ ವ್ಯೂ ಅಂತಕ್ಕಂಥ ತಾವು ಕಾಣ್ತಾ ಇದ್ದೀರಿ. ವ್ಯೂ ಅಂತಕ್ಕಂಥ ಒಂದು ಆಪ್ಷನ್ ಇದೆ ಇದರಲ್ಲಿ. ಸೊ ನೋಡ್ತಾ ಇದ್ದೀರಿ, Karnataka School Examination and Assessment Board Evaluator Marks Entry System Registration for S L C two thousand twenty five Examination one ಅಂತ ಕೊಟ್ಟಿದ್ದಾರೆ. ಸೊ ತಮ್ಮ ಮೌಲ್ಯಮಾಪನದ ಸರಿಯಾದಂತಹ ಒಂದು ಕೋಡನ್ನು ಎಂಟ್ರಿ ಮಾಡುವುದರ ಮೂಲಕ ತಾವು ಇಲ್ಲಿ ವ್ಯೂ ಅಂತಕ್ಕಂಥದ್ದು ಇಲ್ಲಿದೆ. ವ್ಯೂ ನಂತರ ತಾವು ಕಾಣ್ತಾ ಇದ್ದೀರಿ, ಮೌಲ್ಯಮಾಪಕರ ಹೆಸರು ಕಾಣ್ತಾ ಇದ್ದೀರಿ. ನಂತರ ಅದರಲ್ಲಿ ಡಿಸ್ಟಿಕ್ ನೇಮು, ಸ್ಕೂಲ್ ಟೈಪ್ ಇದೆ. ನಂತರ ಅಲ್ಲಿ ಮೀಡಿಯಮ್ ಕೊಟ್ಟಿದ್ದಾರೆ. ನಂತರ ಮುಖ್ಯವಾದಂಥ ಮಾಹಿತಿ ಇದರಲ್ಲಿ ತಾವು ಕಾಣ್ತಾ ಇದ್ದೀರಿ. ಸೊ ಎಲ್ಲ ಮಾಹಿತಿ ಇದರಲ್ಲಿ ಇದ್ದಿರ್ತದೆ. ಆ ಮಾಹಿತಿ ಸರಿಯಾಗಿದೆಯೇ ಅಥವಾ ಇಲ್ಲವೋ ಅಂತಕ್ಕಂಥದ್ದು ಸರಿಯಾಗಿ ತಾವು ವೀಕ್ಷಣೆ ಮಾಡಿದ ನಂತರ ಅಲ್ಲಿ ಕೆಳಗಡೆ ಕೂಡ ಪಾಸ್ವರ್ಡ್ ಕೂಡ ಕೊಟ್ಟಿರ್ತಾರೆ. ಅದೇ ರೀತಿ ಬ್ಯಾಂಕ್ ಪಾಸ್ವರ್ಡ್ ಕೂಡ, ಬ್ಯಾಂಕ್ ಡೀಟೇಲ್ಸ್ ಕೂಡ ಇದಿರ್ತದೆ ಅದರಲ್ಲಿ. ನಂತರ ತಾವು ಇದರಲ್ಲಿ ಮೌಲ್ಯಮಾಪನಕ್ಕೆ ತಮ್ಮ ಪಾಸ್ವರ್ಡನ್ನು ಬದಲಾವಣೆ ಮಾಡಬೇಕಂಥದ್ದು ಇಲ್ಲಿ ಮುಖ್ಯವಾದಂಥ ಒಂದು ಬದಲಾವಣೆಯಲ್ಲಿ ಇರ್ತದೆ. ಸೊ ನೋಡ್ತಾ ಇದ್ದರೆ ಏಟ್ ಕ್ಯಾರೆಕ್ಟರ್ಸ್ ಅಂತಕ್ಕಂಥ ಒಂದು ಪಾಸ್ವರ್ಡ್ ಇರ್ತದೆ ಆತ್ಮೀಯರೇ. ಅದರಲ್ಲಿ ಅದರಲ್ಲಿ ಕ್ಯಾಪಿಟಲ್ ಲೆಟರ್ಸ್ ಇರ್ತದೆ ಮತ್ತು ಸ್ಮಾಲ್ ಲೆಟರ್ ಇರ್ತದೆ ಮತ್ತು ವಿಶೇಷವಾದಂಥ ಕ್ಯಾರೆಕ್ಟರ್ಗಳು ಇದ್ದಿರ್ತದೆ. ಸೊ ತಾವು ಎಂಟು ಮುಖ್ಯವಾದಂಥ ಒಂದು ಡಿಜಿಟ್ನ ಮೂಲಕ ಪಾಸ್ವರ್ಡ್ ಇಲ್ಲಿ ಚೇಂಜ್ ಮಾಡಬೇಕು. ಮಾಡಿದ ನಂತರ ತಮ್ಮ ಮೊಬೈಲ್ ಸಂಖ್ಯೆ, ಸರಿಯಾದಂಥ ಮೊಬೈಲ್ ಸಂಖ್ಯೆ ತಾವು ವೀಕ್ಷಣೆ ಮಾಡಿದ ನಂತರ ಆ ಒಂದು ಮೊಬೈಲ್ ಸಂಖ್ಯೆಗೆ ಒ ಟಿ ಪಿ ಬರ್ತದೆ. ಆ ಒ ಟಿ ಪಿಯನ್ನು ತಾವು ಇಲ್ಲಿ ಎಂಟ್ರಿ ಮಾಡುವುದರ ಮುಖೇನವಾಗಿ ಇಲ್ಲಿ ತಾವು ಆ ಒಂದು ಎಸ್ ಎಲ್ ಸಿ ಮೌಲ್ಯಮಾಪನ ಒಂದಕ್ಕೆ ತಾವು ರಿಜಿಸ್ಟ್ರೇಷನ್ ಆಗ್ತೀರಿ. ಇದು ಬಹಳ ಸುಲಭವಾದಂಥ ವಿಧಾನ ಇದೆ. ಹೀಗಾಗಿ ಲಿಂಕನ್ನು ನಾನು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೇನೆ ಶಿಕ್ಷಕರೇ. ಆ ಒಂದು ಲಿಂಕ್ನ ಮೂಲಕ ತಾವು ಸುಲಭವಾಗಿ ಒಂದು ಒಂದು ನಿಮಿಷದಲ್ಲಿ ಮಾಡ್ತಕ್ಕಂಥ ಒಂದು ಕೆಲಸ ಇದೆ. ಹೀಗಾಗಿ ಈ ಪಾಸ್ವರ್ಡ್ ಸುಲಭವಾಗಿ ತಾವು ಚೇಂಜ್ ಮಾಡುವುದರ ಮೂಲಕ ಎಸ್ ಎಲ್ ಸಿ ಮೌಲ್ಯಮಾಪನ ಒಂದಕ್ಕೆ ರಿಜಿಸ್ಟ್ರೇಷನ್ ಆಗಲು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಹೀಗಾಗಿ ಉತ್ತಮವಾದಂಥ ಒಂದು ಕಾರ್ಯ ಎಸ್ ಎಲ್ ಸಿ ಮೌಲ್ಯಮಾಪನ ಎಲ್ಲ ಶಿಕ್ಷಕರು ಯಶಸ್ವಿಯಾಗಿ ಮಾಡ್ತಾರೆ ಅಂತಕ್ಕಂಥ ಒಂದು ಆಶಯ ಮನೋಭಾವನೆ ವ್ಯಕ್ತಪಡಿಸ್ತಾ, ಈ ಒಂದು ನನ್ನ ಚಾನಲ್ Rajesh Nagure ಅಂತಕ್ಕಂಥ ಒಂದು ಚಾನಲ್ಗೆ ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಬೇಕು. ಹೆಚ್ಚಿನ ಶೈಕ್ಷಣಿಕ ಅಪ್ಡೇಟ್ಸ್ಗಾಗಿ ಮತ್ತು ಟೆಕ್ನಾಲಜಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆದಮೇಲೆ ಧನ್ಯವಾದಗಳು. ಶುಭ ದಿನ. Have a great day. ನೋಡ್ತಾ ಇದ್ದೀರಿ, ಸಕ್ಸಸ್ಫುಲ್ ರಿಜಿಸ್ಟ್ರೇಷನ್ ಆಗಿದೆ. Thank for registration for S L C two thousand twenty five examination ಅಂತ ಇವ್ಯಾಲ್ಯೂಯೇಷನ್ ವರ್ಕ್ ಅಂತ ಕೊನೆಯದಾಗಿ ಇಲ್ಲಿ ಬರ್ತದೆ.